ಮಹುವಾ ಮೊಯಿತ್ರಾರಂತೆ ಪ್ರಶ್ನೆ ಮಾಡಬೇಕು. BJP ಯನ್ನ ಎಕ್ಸ್ಪೋಸ್ ಮಾಡಿದ ಮಹುವಾ ಮೊಯಿತ್ರಾ. ನಮಸ್ಕಾರ. ಹರಿಯಾಣದ ಅಶೋಕ ಯೂನಿವರ್ಸಿಟಿಯ ಸಹಾಯಕ ಪ್ರಾಧ್ಯಾಪಕ ಪ್ರೊಫೆಸರ್ ಅಲಿ ಖಾನ್ ಮಹಮೂದಾಬಾದ್ ಅವರ ಬಂಧನ ಸದ್ಯ ಚರ್ಚೆಗ್ರಾಸ ಆಗಿದೆ. ಆಪರೇಷನ್ ಸಿಂಧೂರ ಕುರಿತಾದ ಪೋಸ್ಟ್ಗಾಗಿ ಹರಿಯಾಣ ಪೊಲೀಸರು ಪ್ರೊಫೆಸರ್ ಅಲಿ ಖಾನ್ ಅವರನ್ನ ಬಂಧನ ಮಾಡಿರೋದು ತೀವ್ರ ಟೀಕೆಗೆ ಗುರಿಯಾಗಿದೆ. ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರುವಂತಹ ಹೇಳಿಕೆಯನ್ನ ನೀಡಿದ್ದಾರೆ ಅನ್ನೋ ಆರೋಪದ ಮೇಲೆ ಅವರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಆದರೆ ದೂರು ನೀಡಿದವರನ್ನ ಸ್ವತಃ ಖಾಸಗಿ ಮಾಧ್ಯಮವೊಂದು ಪ್ರಶ್ನೆ ಮಾಡಿ ಅವ್ರು ಮಾಡಿರೋ ಪೋಸ್ಟ್ನಲ್ಲಿ ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರುವಂತಹ ಎರಡು ಪದ ಇದ್ರೆ ಹೇಳಿ ಅಂತ ಪ್ರಶ್ನೆನ ಕೇಳಿದ್ರೆ ದೂರು ನೀಡಿದವರು ಉತ್ತರ ನೀಡೋದಕ್ಕೆ ತಡಬಡಾಯಿಸ್ತಾರೆ. ಇನ್ನು ಇದೇ ವಿಚಾರವಾಗಿ ಖಾಸಗಿ ಮಾಧ್ಯಮವೊಂದಕ್ಕೆ ಸಂದರ್ಶನವನ್ನ ನೀಡಿದ ಮಹುವಾ ಮೊಯಿತ್ರಾ ಅಲಿ ಖಾನ್ ಮಹಮೂದಾಬಾದ್ ಅವರ ಬಂಧನವನ್ನ ಟೀಕೆ ಮಾಡಿದ್ದಾರೆ. ಭಾರತದ ಪ್ರಜಾಪ್ರಭುತ್ವ ನೀತಿಗಳು ಮತ್ತು ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದನೆಯ ವಿರುದ್ಧದ ನಿಲುವನ್ನ ಮಿತ್ರ ರಾಷ್ಟ್ರಗಳಿಗೆ ತಿಳಿಸೋದಕ್ಕೆ ಸಂಸದೀಯ ನಿಯೋಗವನ್ನ ಕಳಿಸಿರೋ ಭಾರತ ಸರ್ಕಾರದ ನಡೆಯ ಬೂಟಾಟಿಕೆ ಆಟ ಅಂತ ವ್ಯಂಗ್ಯ ಆಡಿದ್ದಾರೆ. ಅಲಿ ಖಾನ್ ಅವರ ಬಂಧನದ ವಿರುದ್ಧ ಆಪರೇಷನ್ ಸಿಂಧೂರ ಬಗ್ಗೆ ಸಂಸತ್ತಿಗೆ ಸರಿಯಾದ ಮಾಹಿತಿಯನ್ನು ನೀಡದೆ ವಿಶೇಷ ಅಧಿವೇಶನವನ್ನ ಕರೆದು ಚರ್ಚೆಯನ್ನ ನಡೆಸುವಂತೆ ಒತ್ತಾಯಿಸಿದ್ರು ಅದಕ್ಕೆ ಕಿವಿಗೊಡದೆ ಸಂಸದರ ನಿಯೋಗವನ್ನ ವಿದೇಶಗಳಿಗೆ ಕಳಿಸಿರೋ ಸರ್ಕಾರದ ಧೋರಣೆಗಳ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಮಹುವಾ ಅವರು ಮಾತಾಡ್ತಾ ಇದ್ದಾರೆ. ಮಹುವಾ ಅವರು ಹೇಳುವಂತೆಯೇ ಅಲಿ ಅವರ ಪ್ರಕರಣದಲ್ಲಿ BJP ಯ ಯುವ ಕಾರ್ಯಕರ್ತರೊಬ್ಬರ ದೂರಿನ ಆಧಾರದ ಮೇಲೆ ಅಲಿ ಖಾನ್ ಅವರನ್ನ ಪೊಲೀಸರು ಬಂಧನ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಅವರನ್ನ ಬಂಧನ ಮಾಡಿ ಕರ್ಕೊಂಡು ಹೋಗಿದ್ದ ರೀತಿ ಯಾರೋ ದೊಡ್ಡ ವಾಂಟೆಡ್ ಭಯೋತ್ಪಾದಕನನ್ನ ಎತ್ತಾಕೊಂಡು ಹೋಗುವಂತೆ ಕಾಣಿಸ್ತು. ಅದೇ ನೀವು ಅರ್ಥ ಮಾಡ್ಕೊಳ್ಳಿ, ಮಧ್ಯಪ್ರದೇಶದ BJP ಯ ಸಚಿವ ವಿಜಯ್ ಶಾ ಪ್ರಕರಣದಲ್ಲಿ ಆತನ ಹೇಳಿಕೆಗಳು ಘೋರ ಅಪರಾಧ ಆಗಿದ್ವು. ಆತ ಮಾಡಿದ್ದು ಸ್ಪಷ್ಟವಾಗಿ ಬ್ಲ್ಯಾಕ್ ಅಂಡ್ ವೈಟ್ ಅಪರಾಧ ಆಗಿತ್ತು. ಆದರೆ ಮಧ್ಯಪ್ರದೇಶದ ಪೊಲೀಸರು ಯಾವುದೇ ಕ್ರಮವನ್ನ ಕೈಗೊಳ್ಳಲಿಲ್ಲ, ಏನನ್ನು ಕೂಡ ಮಾಡಲಿಲ್ಲ. ಮಧ್ಯಪ್ರದೇಶದ ಹೈಕೋರ್ಟ್ ತಾಕೀತನ್ನ ಮಾಡಿದ ಬಳಿಕ ವಿಜಯ್ ಶಾ ವಿರುದ್ಧ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಅಲಿ ಖಾನ್ ವಿರುದ್ಧ ಯಾವ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆಯೋ ಅದೇ ಸೆಕ್ಷನ್ಗಳ ಅಡಿಯಲ್ಲಿ ವಿಜಯ್ ಶಾ ವಿರುದ್ಧನೂ ಕೂಡ ಪ್ರಕರಣ ದಾಖಲಾಗಿದೆ. ಆದರೆ ಅಲಿ ಖಾನ್ ಅವರನ್ನ ಬಂಧನ ಮಾಡಿದ್ದಾರೆ. ವಿಜಯ್ ಶಾ ಅವರ ವಿರುದ್ಧ ಯಾವುದೇ ಕ್ರಮ ಇಲ್ಲ, ಬಂಧನ ಇಲ್ಲ. ಯಾಕೆ? ಯಾಕಂದ್ರೆ ಅವರು ಅಲಿ ಖಾನ್ ಓರ್ವ ಮುಸ್ಲಿಂ ಮುಸ್ಲಿಂ ಅನ್ನೋ ಕಾರಣಕ್ಕೆ ಅವರನ್ನ ಬಂಧನ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ ಅಂತ ಮಹುವಾ ಅವರು ಹೇಳಿದ್ದಾರೆ. ಇನ್ನು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಅವರ ವಿರುದ್ಧ ಅವರು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ವಾಸ್ತವವಾಗಿ ಈಗ ಸುಪ್ರೀಂ ಕೋರ್ಟ್ ವಿಚಾರಣೆಯ ನಂತರ ರಚಿಸಲಾದ ಎಸ್ I T ಕ್ರಮವನ್ನ ಕೈಗೊಳ್ಳಲಾಗ್ತಾ ಇದೆ ಅಂತ ನಿಮಗೆ ತಿಳಿದಿದೆ. ಹಾಗಾದ್ರೆ ನೀವು ಅದ್ರ ಬಗ್ಗೆ ಏನು ಹೇಳಬೇಕು? ಆದ್ರಿಂದ ನೀವು ನಿಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಾದ ವಿಷಯ ಇದು ಅಂತ ಮಹುವಾ ಅವರು ಹೇಳಿದ್ದಾರೆ. ಇದೀಗ ಇಬ್ಬರ ವಿರುದ್ಧನೂ ಕೂಡ ದಾಖಲಾಗಿರೋ ಸೆಕ್ಷನ್ಗಳನ್ನ ನೋಡಿ. ಅಲಿ ಖಾನ್ ಮತ್ತು ವಿಜಯ್ ಶಾ ಅವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ ಒನ್ ಫಿಫ್ಟಿ ಟೂ ಭಾರತದ ಸಾರ್ವಭೌಮತ್ವ, ಏಕತೆ ಮತ್ತು ಸಮಗ್ರತೆಗೆ ಅಪಾಯವನ್ನ ಉಂಟು ಮಾಡೋ ಕೃತ್ಯಗಳು. ಹಾಗೇನೆ ತ್ರೀ ಫಿಫ್ಟಿ ತ್ರೀ ಸಾರ್ವಜನಿಕ ಕಿಡಿಗೇಡಿತನಕ್ಕೆ ಕಾರಣವಾಗೋ ಹೇಳಿಕೆಗಳು ಮತ್ತು ಸೆವೆಂಟಿ ನೈನ್ ಮಹಿಳೆಯ ನಮ್ರತೆಯನ್ನ ಅವಮಾನಿಸೋ ಉದ್ದೇಶದಿಂದ ಪದ, ಸನ್ನೆ ಅಥವಾ ಕೃತ್ಯ ಈ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಇಬ್ಬರಿಗೂ ಕೂಡ ಒಂದೇ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಅಲಿ ಖಾನ್ ಅವರನ್ನ ಬಂಧನ ಮಾಡಲಾಗಿದೆ. ವಿಜಯ್ ಶಾ ಅವರ ಬಂಧನ ಇನ್ನೂ ಆಗಿಲ್ಲ. ಒಂದ್ ಬಾರಿ ನೀವೇ ಯೋಚನೆ ಮಾಡಿ, ಬೆಳಂಬೆಳಗ್ಗೆ ಆರು ಮೂವತ್ತರ ಸಮಯದಲ್ಲಿ ಒಂಬತ್ತು ತಿಂಗಳ ಗರ್ಭಿಣಿ ಪತ್ನಿಯ ಎದುರು ಆಕೆಯ ಪತಿಯನ್ನ ಭಯೋತ್ಪಾದಕನಂತೆ ಎತ್ಕೊಂಡು ಹೋದ್ರೆ ಹೇಗಿರುತ್ತೆ? ಅಲಿ ಖಾನ್ ಅವರನ್ನ ಆ ರೀತಿ ಪೊಲೀಸರು ಎತ್ತಾಕೊಂಡು ಹೋಗಿದ್ದಾರೆ. ಆದ್ರೆ ವಿಜಯ್ ಶಾ ಪ್ರಕರಣ ಅತ್ಯಂತ ಘೋರ ಅಪರಾಧ, ಹೆಚ್ಚು ಅಪರಾಧ ಆಗಿದೆ. ಆದ್ರೆ ಪೊಲೀಸರು ಏನನ್ನು ಕೂಡ ಮಾಡೋದಿಲ್ಲ. BJP ಆಡಳಿತದ ಎರಡೂ ರಾಜ್ಯಗಳು ಕೂಡ ಏನನ್ನು ಮಾಡೋದಿಲ್ವಾ? ವಿಜಯ್ ಶಾ ಪ್ರಕರಣವನ್ನ ಮಧ್ಯಪ್ರದೇಶದ ಹೈಕೋರ್ಟ್ ಗಮನಿಸಿ ಎಫ್ಐಆರ್ ಅನ್ನ ದಾಖಲು ಮಾಡ್ಬೋದಾ ಅಂತ ಹೇಳೋವರೆಗೂ ಕೂಡ ಪ್ರಕರಣ ದಾಖಲಾಗಿರ್ಲಿಲ್ಲ. ಹೈಕೋರ್ಟ್ ಒತ್ತಡಕ್ಕೆ ಮಣಿದು ಪೊಲೀಸರು ಸೆಕ್ಷನ್ ಒನ್ ಫಿಫ್ಟಿ ಟೂ ಸೇರಿದಂತೆ ಹಲವು ಸೆಕ್ಷನ್ಗಳ ಅಡಿಯಲ್ಲಿ ಎಫ್ಐಆರ್ ಅನ್ನ ದಾಖಲು ಮಾಡಿದ್ದಾರೆ. ಇದೇ ಸೆಕ್ಷನ್ಗಳ ಅಡಿಯಲ್ಲಿ ಅಲಿ ಖಾನ್ ಅವರ ಮೇಲೂ ಕೂಡ ಪ್ರಕರಣ ದಾಖಲಾಗಿದೆ. ವಿಜಯ್ ಶಾ ಪ್ರಕರಣದಲ್ಲಿ ಏನೂ ಮಾಡಿಲ್ಲ, ಆದ್ರೆ ಅಲಿ ಖಾನ್ ಅವರ ಪ್ರಕರಣದಲ್ಲಿ ಅವರನ್ನ ಬಂಧನ ಮಾಡಲಾಗಿದೆ. ವಿಜಯ್ ಶಾ ಪ್ರಕರಣದಲ್ಲಿ ಏನೂ ಕೂಡ ಮಾಡಲಾಗಿಲ್ಲ. ಈ ಪ್ರಕರಣ ದಾಖಲಾದ ಬಳಿಕ ಪ್ರಕರಣವನ್ನ ಗಮನಿಸಿದ ಹೈಕೋರ್ಟ್ ಪೊಲೀಸರನ್ನ ತರಾಟೆಗೆ ತೆಗೆದುಕೊಂಡಿತ್ತು. ಪ್ರಕರಣವನ್ನ ಮುಂದೆ ರದ್ದುಗೊಳಿಸಬಹುದಾದ ರೀತಿಯಲ್ಲಿ ಎಫ್ಐಆರ್ ಅನ್ನ ಬರ್ದಿದ್ರಿ ಅಂತ ಟೀಕೆ ಮಾಡಿತು. ಬಳಿಕ ವಿಜಯ್ ಶಾ ಸುಪ್ರೀಂ ಕೋರ್ಟ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಿದ್ರು. ನಾನು ಕ್ಷಮೆಯನ್ನ ಕೇಳ್ತೀನಿ ಅಂತ ಹೇಳಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಕ್ಷಮೆಯಾಚನೆಯನ್ನ ಸ್ವೀಕಾರ ಮಾಡಲಿಲ್ಲ. ಅವರ ಕ್ಷಮೆಯನ್ನ ವೇಸ್ಟ್ ಅಂತ ಹೇಳ್ತು. ಹಾಗೇನೆ ಎಸ್ ಐ ಟಿಯನ್ನ ರಚನೆ ಮಾಡಿತು. ಆದ್ರೂ ಕೂಡ ವಿಜಯ್ ಶಾ ಅವರು ಇನ್ನು ಮುಕ್ತವಾಗಿಯೇ ತಿರುಗಾಡ್ತಾ ಇದ್ದಾರೆ. ಆದ್ರೆ ವಿಜಯ್ ಶಾ ವಿರುದ್ಧದ ಸೆಕ್ಷನ್ಗಳ ಅಡಿಯಲ್ಲೇನೆ ಅಲಿ ಖಾನ್ ಅವರನ್ನ ಬಂಧನ ಮಾಡಿದ್ರಿ. ಯಾಕೆ? ಇದನ್ನ ಹೇಳೋದಕ್ಕೆ ನನಗೆ ಯಾವುದೇ ಹಿಂಜರಿಕೆ ಇಲ್ಲ. ಯಾಕಂದ್ರೆ ಅವರು ಮುಸ್ಲಿಂ, ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೇನೆ ಅವರನ್ನ ಬಂಧನ ಮಾಡಲಾಗಿದೆ. ಅಲಿ ಅವರ ಶಿಕ್ಷಣ, ಅವರ ಹಿನ್ನೆಲೆ, ಭಾರತೀಯ ಶಿಕ್ಷಣ, ಜಾಗತಿಕ ಶಿಕ್ಷಣಕ್ಕೆ ಅವರ ಕೊಡುಗೆ, ಒಟ್ಟಾರೆಯಾಗಿ ಸಮಾಜಕ್ಕೆ ಅವರ ಕೊಡುಗೆಯ ಕಾರಣಕ್ಕಾಗಿಯೇ ಅಲಿ ಖಾನ್ ಅವರನ್ನ ಈ ರೀತಿ ಬಂಧನ ಮಾಡಲಾಗಿದೆ ಅಂತ ಮಹುವಾ ಅವರು ಹೇಳಿದ್ದಾರೆ. ಇನ್ನು ಅಲಿ ಖಾನ್ ಅವರನ್ನ ಪೊಲೀಸರು ಏಳು ದಿನಗಳ ಪೊಲೀಸ್ ಕಸ್ಟಡಿ ಕೇಳಿದ್ರು. ಅದಕ್ಕಾಗಿ ಅವರು ಕೊಟ್ಟ ಕಾರಣ ಏನಂದ್ರೆ, ಅಲಿ ಖಾನ್ ಅವರ ಲ್ಯಾಪ್ಟಾಪ್ ಅನ್ನ ಮರಳಿ ಪಡೆಯೋದಕ್ಕೆ ಲಕ್ನೋ ಬಳಿ ಇರುವ ಮೆಹಮೂದಾಬಾದ್ನಲ್ಲಿರೋ ಅವರ ಪೂರ್ವಜರ ಮನೆಗೆ ಹೋಗ್ಬೇಕಾಗಿದೆ ಅಂತ ಅನ್ನೋದಾಗಿತ್ತು. ಹಾಗಾದ್ರೆ ವಕೀಲರು ನೀವು ಮೂರ್ಖರ? ಎಲ್ಲರೂ ತಮ್ಮ ಫೋನ್ನಿಂದ ಟ್ವೀಟ್ ಮಾಡ್ತಾರೆ, ಯಾರ ಬಳಿನೂ ಕೂಡ ಲ್ಯಾಪ್ಟಾಪ್ ಇಲ್ಲ. ಅವರು ಅಶೋಕ ಯೂನಿವರ್ಸಿಟಿಯ ಪ್ರಾಧ್ಯಾಪಕರು, ಅವರು ಜಿ ಕೆಯಲ್ಲಿ ವಾಸ ಮಾಡ್ತಾರೆ. ಅವರ ಲ್ಯಾಪ್ಟಾಪ್ ಮೆಹಮೂದಾಬಾದ್ನಲ್ಲಿ ಯಾಕಿರುತ್ತೆ? ಇದು ಆಷಾಢ ಭೂತಿತನ ಅಲ್ವಾ? ನಾವು ಎದ್ದು ನಿಲ್ಬೇಕು, ಎಲ್ಲರೂ ಕೂಡ ಎದ್ದು ನಿಲ್ಬೇಕು, ನಾವು ಇದರ ವಿರುದ್ಧ ಹೋರಾಡಬೇಕು ಅಂತ ಮಹುವಾ ಅವರು ಹೇಳಿದ್ದಾರೆ. ಮಹುವಾ ಅವರು ಈ ಬಗ್ಗೆ ಮಾತಾಡಿರೋ ಸಂಪೂರ್ಣ ವಿಡಿಯೋ ಇಲ್ಲಿದೆ ನೋಡಿ.
You know, Uh, opposition parties are also saying, as far as the double speak of Bharatiya Janata Party is concerned, Vijay Shah, who's the minister from Madhya Pradesh, on him they have not taken any action. In fact, now sources are indicating that, you know, an S I T which has been constituted would be taking action after the Supreme Court hearing. So what do you have to say on that?
So this is something that you must get across to your viewers. If people don't listen to the whole thing, make sure you cut this part out at least. Uh, the exact three same sections. So understand, in Ali's case, on the basis of some B J P youth worker, they go in and they pick him up. Please understand, as though you're picking up some great wanted terrorist at six thirty in the morning, out of state jurisdiction, in front of a nine-month pregnant wife, and pick him up. In Vijay Shah's case, which was a much more egregious offense, much more clear-cut, black and white offense, Madhya Pradesh police does nothing. Does both B J P ruled states, does nothing. It takes the Madhya Pradesh High Court to take suo motu cognizance and say, can you please file an F I R? Madhya Pradesh police file an F I R under duress, under the same section, section one fifty-two, section one ninety-six one B, and section one ninety-seven one C. Same sections as Ali Mahmudabad. Nothing has been done in Vijay Shah's case. The High Court then wraps the police and say, you've written the F I R in a way that you can get it quashed later. Vijay Shah moves the Supreme Court, saying, I'm apologizing. Supreme Court thankfully says, apology not accepted. This is rubbish. Sets up an S I T. He's still roaming free. He's still roaming free. So on the same sections, you have picked up Ali Mahmudabad. Why? And I have no hesitation in saying this. It is because he is Muslim. It is because he is Muslim. If a person of Ali Mahmudabad's education, his lineage, his pedigree, his contribution to society as a whole, his contribution to Indian academia, global academia, if he can be picked up like this, then think of two hundred million Muslims who are living in this country, who can be mob lynched, anything can be done. Ali has got P C for one and a half days. And you know what the police said? They said, we need seven days P C because we need to go to Mahmudabad in near Lucknow, his ancestral house, to recover his laptop. So the lawyer said, are you stupid? Everybody does their tweet from their phone. Nobody has a laptop. He's a professor at Ashoka. He lives at G K. Why will his laptop be in uh, Mahmudabad? So this is the kind of Mickey Mouse nonsense they are doing. You know, so we need to stand up. We need to stand up. We need to fight.
ನೋಡಿದ್ರಲ್ಲ, ಮಹುವಾ ಅವರ ಸ್ಪಷ್ಟ ಮಾತು, ದಿಟ್ಟ ನುಡಿಗಳಿಗೆ ದೇಶದಾದ್ಯಂತ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಅವರಂತೆಯೇ ದೇಶದ ಪ್ರತಿಯೊಬ್ಬ ಸಂಸದರು ಕೂಡ ಮಾತಾಡುವಂತಾಗಬೇಕು. ಮುಸ್ಲಿಮರು, ದಲಿತ ದಮನಿತರು ಮತ್ತು ಮಹಿಳೆಯರ ಹಕ್ಕುಗಳು ಹಾಗೂ ಅವರ ಮೇಲೆ ಆಗೋ ತಾರತಮ್ಯವನ್ನ ಎತ್ತಿ ಹಿಡಿಯುವಂತಾಗಬೇಕು ಅನ್ನೋ ಅಭಿಪ್ರಾಯಗಳು ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತ ಆಗ್ತಾ ಇದೆ. ಹಾಗೇನೆ ಮಹುವಾ ಮೊಯಿತ್ರಾ ಅವರು ಯಾವುದೇ ಅಂಜಿಕೆ, ಭಯ, ಹೆದರಿಕೆ, ಹಿಂಜರಿಕೆ ಇಲ್ಲದೇನೆ ಸತ್ಯವನ್ನ ಓಪನ್ ಆಗಿ ಹೇಳ್ತಾ ಇದ್ದಾರೆ. ಹೌದಲ್ವಾ? ಒಂದೇ ಸೆಕ್ಷನ್ಗಳ ಅಡಿಯಲ್ಲಿ ಇಬ್ಬರು ವ್ಯಕ್ತಿಗಳ ವಿರುದ್ಧ ಪ್ರಕರಣ ದಾಖಲಾದ್ರೆ ಇಬ್ಬರನ್ನೂ ಕೂಡ ಬಂಧನ ಮಾಡಬೇಕಲ್ವಾ? ಅದೇ ಒಬ್ಬ ವ್ಯಕ್ತಿಯನ್ನ, ಅದರಲ್ಲಿಯೂ ಕೂಡ ಮುಸ್ಲಿಂ ಅನ್ನೋ ಕಾರಣಕ್ಕೆ ಅಲಿ ಖಾನ್ ಅನ್ನೋರ್ನ ಬಂಧನ ಮಾಡಿ, ಹಿಂದೂ ಅನ್ನೋ ಕಾರಣಕ್ಕೆ, ಹಾಗೇನೆ ಬಿಜೆಪಿಯ ನಾಯಕ ಅನ್ನೋ ಕಾರಣಕ್ಕೂ ಕೂಡ ಆತನ ಮೇಲೆ ಯಾವುದೇ ಕ್ರಮ ಇಲ್ಲ. ಇದು ಎಷ್ಟರ ಮಟ್ಟಿಗೆ ಸರಿ? ಈ ಬಗ್ಗೆ ಮಹುವಾ ಅವರು ಖಡಕ್ಕಾಗಿಯೇ ಪ್ರಶ್ನೆ ಮಾಡಿದ್ದಾರೆ. ಹಾಗೇನೆ ಬಿಜೆಪಿಯ ಮುಖವಾಡವನ್ನ ಬಯಲಿಗೆಳೆದಿದ್ದಾರೆ. ಒಟ್ಟಾರೆಯಾಗಿ ಮಹುವಾ ಮೊಯಿತ್ರಾ ಅವರು ಬಿಜೆಪಿಯನ್ನ ಎಕ್ಸ್ಪೋಸ್ ಮಾಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.